ನಮಸ್ಕಾರ, ಅಮೋಘ್ ವಾರ್ತೆಗಳಿಗೆ ಸ್ವಾಗತ. ನಾನು ಕಾವ್ಯ. ಮೊದಲಿಗೆ ಮುಖ್ಯಾಂಶಗಳು. ಎಡಿಜಿಎ ಚಂದ್ರಶೇಖರ್ ವಿರುದ್ಧ ತನಿಖೆಗೆ ಆಗ್ರಹಿಸಿ ಹಾಸನದಲ್ಲಿ ಜೆಡಿಎಸ್ ಬೃಹತ್ ಪ್ರತಿಭಟನೆ. ಜಿಟಿ ದೇವೇಗೌಡರ ಹೇಳಿಕೆಯನ್ನ ವರಿಷ್ಠರ ಸಮ್ಮುಖದಲ್ಲಿ ಚರ್ಚೆ ಮಾಡಲಾಗುವುದು, ಶಾಸಕ ಸಿಎನ್ ಬಾಲಕೃಷ್ಣ ಹೇಳಿಕೆ. ಎನ್ಆರ್ ಸಂತೋಷ್ ಮಾಡಿರುವ ಎಲ್ಲ ಆರೋಪಗಳು ಸತ್ಯಕ್ಕೆ ದೂರವಾಗಿದ್ದು, ಯಾವುದಾದರೂ ಆರೋಪ ಸಾಬೀತುಪಡಿಸಿದರೆ ಅಂದೇ ರಾಜಕೀಯದಿಂದ ನಿವೃತ್ತಿ ಪಡೆಯುತ್ತೇನೆ, ಅರಸೀಕೆರೆ ನಗರಸಭೆ ಅಧ್ಯಕ್ಷ ಸಮೀಹುಲ್ಲಾ ಹೇಳಿಕೆ. ವಾರ್ತೆಗಳ ವಿವರ. ಕೇಂದ್ರ ಸರ್ಕಾರದ ಉಕ್ಕು ಮತ್ತು ಬೃಹತ್ ಕೈಗಾರಿಕೆ ಸಚಿವರು ಹಾಗೂ ಜೆಡಿಎಸ್ ರಾಜ್ಯಾಧ್ಯಕ್ಷರಾದ ಎಚ್ ಡಿ ಕುಮಾರಸ್ವಾಮಿ ಬಗ್ಗೆ ಅಸಭ್ಯ ಭಾಷೆ ಬಳಸಿರುವ ವಿಶೇಷ ತನಿಖಾ ದಳದ ಅಧಿಕಾರಿ ಚಂದ್ರಶೇಖರ್ ಅವರ ಸೇವೆಯಿಂದ ಅಮಾನತುಗೊಳಿಸಿ ಸೂಕ್ತ ತನಿಖೆ ನಡೆಸಲು ಆಗ್ರಹಿಸಿ ಜೆಡಿಎಸ್ ಪಕ್ಷದಿಂದ ಬೃಹತ್ ಪ್ರತಿಭಟನೆ ನಡೆಸಿ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿದರು. ನಗರದ ಹೇಮಾವತಿ ಪ್ರತಿಮೆ ಬಳಿಯಿಂದ ಹೊರಟ ಪ್ರತಿಭಟನಾ ಮೆರವಣಿಗೆಯು ಎನ್ಆರ್ ವೃತ್ತದ ಮೂಲಕ ಜಿಲ್ಲಾಧಿಕಾರಿ ಕಚೇರಿ ಆವರಣಕ್ಕೆ ಬಂದ ಅವರು, ಜೆಡಿಎಸ್ ರಾಜ್ಯಾಧ್ಯಕ್ಷರಾದ ಎಚ್ ಡಿ ಕುಮಾರಸ್ವಾಮಿ ಅವರ ಬಗ್ಗೆ ಐಪಿಎಸ್ ಅಧಿಕಾರಿ ಅಸಭ್ಯ ಭಾಷೆ ಬಳಸಿರುವ ಹದ್ದು ಮೀರಿದ ವರ್ತನೆ ಖಂಡನೀಯ. ಸುಳ್ಳು ಹೇಳಿ ನಕಲಿ ದಾಖಲೆ ಸೃಷ್ಟಿಸಿ ಕರ್ನಾಟಕದಲ್ಲಿ ಉಳಿದುಕೊಂಡಿರುವ ಚಂದ್ರಶೇಖರ್ ತಮ್ಮ ಕುರ್ಚಿಗೆ ಕಂಟಕ ಬರದಿರಲಿ ಎಂದು ಸರ್ಕಾರ ಹಾಗೂ ಸಂಬಂಧಪಟ್ಟ ಸಚಿವರನ್ನ ಓಲೈಕೆ ಮಾಡಲು ರಾಜಕಾರಣಿಯಂತೆ ಹೇಳಿಕೆ ನೀಡುತ್ತಿದ್ದಾರೆ ಎಂದು ಆಕ್ರೋಶ ಹೊರಹಾಕಿದರು. ಮಾಜಿ ಸಚಿವ ಎ ಮಂಜು ಮಾತನಾಡಿ, ಕರ್ನಾಟಕದ ಹೆಮ್ಮೆಯ ರಾಜಕಾರಣಿ ಎನಿಸಿಕೊಂಡಿರುವ ಕುಮಾರಸ್ವಾಮಿ ಅವರ ವಿರುದ್ಧ ಲಘುಪದ ಬಳಕೆ ಮಾಡಿ ತಮ್ಮ ಅವಿವೇಕತನ ಪ್ರದರ್ಶನ ಮಾಡಿರುವ ಎಡಿಜಿಪಿ ಏನು ಸಾಚ ಅಲ್ಲ, ಅಕ್ರಮ ಭ್ರಷ್ಟಾಚಾರದಲ್ಲಿ ಶಾಮೀಲಾಗಿದ್ದಾರೆ ಎಂದು ದೂರಿದರು. ಅಷ್ಟೇ ಅಲ್ಲ, ಕ್ರಿಮಿನಲ್ ಪ್ರಕರಣಗಳಲ್ಲೂ ಭಾಗಿಯಾಗಿದ್ದಾರೆ. ಅನೇಕ ಪ್ರಕರಣ ಕೋರ್ಟ್ ಮೆಟ್ಟಿಲೇರಿವೆ. ಇಂಥವರು ಎರಡು ಬಾರಿ ಸಿಎಂ ಆಗಿ ಹತ್ತು ಹಲವು ಜನಪರ ಕೆಲಸ ಮಾಡಿರುವ ಕುಮಾರಸ್ವಾಮಿ ವಿರುದ್ಧ ನಾಲಿಗೆ ಹರಿಬಿಟ್ಟಿರುವುದು ಸರಿಯಲ್ಲ. ಚಂದ್ರಶೇಖರ್ ತಮ್ಮ ಅಧಿಕಾರ ವ್ಯಾಪ್ತಿ ಮೀರಿ ಕೀಳುಮಟ್ಟದ ಅಭಿರುಚಿ ಪ್ರದರ್ಶಿಸಿದ್ದರೂ ಸಿಎಂ ಕೂಡ ಸಮರ್ಥನೆ ಮಾಡಿಕೊಂಡಿರುವುದು ವಿಷಾದನೀಯ ಎಂದು ಒತ್ತಾಯಿಸಿದರು.
ಮತ್ತು ಎಡಿಜಿಪಿ ಅವರ ಜವಾಬ್ದಾರಿ, ಅವರಿಗೆ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿನ ಮೀರಿ ಹಲವಾರು ಪದ ಬಳಕೆಯನ್ನು ಮಾಡಿರ್ತಕ್ಕಂಥದಕ್ಕೆ ನಮ್ಮ ಆಕ್ಷೇಪವನ್ನು ವ್ಯಕ್ತ- ವ್ಯಕ್ತಪಡಿಸಿ ಅದು ಖಂಡನೀಯ ಅಂತಕ್ಕಂಥದ್ದನ್ನ ನಮ್ಮ ಪಕ್ಷದ ಇಡೀ ಕಾರ್ಯಕರ್ತರು, ಮುಖಂಡರು, ಶಾಸಕರು, ಮಾಜಿ ಮಂತ್ರಿಗಳು ಎಲ್ಲರೂ ಕೂಡ ಅದರ ವಿರುದ್ಧವಾಗಿ ಇವತ್ತು ಪ್ರತಿಭಟನೆಯನ್ನು ನಾವು ಮಾಡ್ತಾ ಇದ್ದೀವಿ. ಅವರಿಗೆ ಕೊಟ್ಟಿರ್ತಕ್ಕಂಥದ್ದು ತನಿಖೆಯನ್ನು ಮಾಡೋದಕ್ಕೆ ವಿನಃ ತನಿಖೆಯಲ್ಲಿ ಮಾಡಿ ಇಂಥದ್ದು ಮಾಡ್ತೀನಿ, ಹಿಂಗ್ ಮಾಡ್ತೀನಿ ಅಂತ ಹೇಳೋದಕ್ಕೆ ಯಾವ ಅಧಿಕಾರಿನೂ ಕೂಡ ಕೊಟ್ಟಿಲ್ಲ.
ಅವರು ಅಧಿಕಾರ ಕೊಟ್ಟಿರ್ತಕ್ಕಂಥದ್ದು ತನಿಖೆಯನ್ನ ಮಾಡಿ ವರದಿಯನ್ನ ಒಪ್ಸಕ್ಕಂಥದ್ದಕ್ಕೆ ಬಿಟ್ರೆ ಬೇರೆ ಅಧಿಕಾರ ಅವರಿಗಿಲ್ಲ. ಅದನ್ನ ಮೀರಿ ಇವತ್ತು ಅವರ ಕಾರ್ಯಕ್ಕೆ ಇವರ ಆಫೀಸರ್ಸ್ಗೆ ಸ್ಟಾಫ್ಸ್ಗೆ ಒಂದು ಪತ್ರ ಬರೀತಾರೆ. ಆ ಪತ್ರದ ಮುಖೇನ ಕೆಟ್ಟ ಪದವನ್ನ ನಮ್ಮ ನಾಯಕರಾದಂತಹ ಕುಮಾರಸ್ವಾಮಿ ಅವರ ಬಗ್ಗೆ ಬಳಸಿರ್ತಕ್ಕಂಥದ್ದು ಭಾರಿ ಖಂಡನೀಯ. ಇದು ಕುಮಾರಸ್ವಾಮಿ ಅವರಿಗೆ ಬೆಳೆಸಿದ್ದಾರೆ ಅಂತೇಳಿ ಕಾಂಗ್ರೆಸ್ನ ಮುಖಂಡರುಗಳು ಏನಾದ್ರೆ ಖುಷಿ ಪಟ್ರೆ ಅವರು ಮಾಡಿರ್ತಕ್ಕಂಥ ಅವಮಾನ ಇಡೀ ಕರ್ನಾಟಕದ ಚುನಾಯಿತ ಪ್ರತಿನಿಧಿಗಳ ಎಲ್ಲರ ಗೌರವವನ್ನು ಕಳೀತಾರೆ ಅಂತಕ್ಕಂಥದ್ದನ್ನ ಯಾರು ಮರೆಯಬಾರದು. ಮಂತ್ರಿಗಳಿಗೂ ಕೂಡ ಇದು ಸೇರುತ್ತೆ ಅಂತಕ್ಕಂಥದ್ದನ್ನ ನನ್ನ ಭಾವನೆ. ಬಹುಶಃ ಇವತ್ತು ಅವ್ರು ಮಾಡಿರ್ತಕ್ಕಂಥದ್ದಲ್ಲಿ ಪದ ಬಳಕೆ ಏನಾಗಿದೆ ತಪ್ಪು ಅಂತಕ್ಕಂಥದ್ದು ಇಲ್ಲಿ ಬಂದ ಪುಟ್ಟ ಹೋದ ಪುಟ್ಟ ಅಂತ ಒಬ್ಬ ಮಂತ್ರಿ ಬರ್ತಾರೆ ಮಾತಾಡ್ತಾರೆ. ಓ ಎಲ್ಲಿದ್ದಾರೆ ಹೆಸರಿದ್ದಾರೆ ಅಂತೇಳಿ ಹೆಸರು ಬೇಕಿಲ್ಲ, ವಿಚಾರ ಯಾವುದು, ಸಬ್ಜೆಕ್ಟ್ ಯಾವುದು, ಆ ಸಬ್ಜೆಕ್ಟ್ ಬಂದಾಗ ಮಾತಾಡಿರ್ತಕ್ಕಂಥದ್ದು ನಮ್ಮ ನಾಯಕರಿಗೆ ಅಂತಕ್ಕಂಥದ್ದು ನಮ್ಗೆ ಗೊತ್ತಿದೆ. ಅದು ಈಗ ಕುಮಾರಣ್ಣ ಮಾತಾಡಿದ್ದು ಒಂದೇ, ಈ ಜಿಲ್ಲಾ ಮಂತ್ರಿ ಉಸ್ತುವಾರಿ ರಾಜೇಂದ್ರ ಮಾತಾಡಿದ್ದು ಒಂದೇ, ಅವರು ಚುನಾಯಿತ ಪ್ರತಿನಿಧಿಗಳು, ಅದನ್ನ ಖುಷಿ ಪಡ್ತಕ್ಕಂಥದ್ದಲ್ಲ ಇದು. ಬಹುಶಃ ಇವತ್ತು ಈ ಕಾರ್ಯಕ್ರಮ ಇಷ್ಟಕ್ಕೆ ನಿಲ್ಲಲ್ಲ. ಇದು.
ಪ್ರತಿಭಟನೆಯಲ್ಲಿ ಜೆಡಿಎಸ್ ಜಿಲ್ಲಾಧ್ಯಕ್ಷ ಕೆಎಸ್ ಲಿಂಗೇಶ್, ಕ್ಷೇತ್ರದ ಶಾಸಕ ಎಚ್ಪಿ ಸ್ವರೂಪ್, ಸಿಎನ್ ಬಾಲಕೃಷ್ಣ, ನಗರಸಭೆ ಅಧ್ಯಕ್ಷ ಎಂ ಚಂದ್ರೇಗೌಡ, ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕ ಎಸ್ಎಸ್ ರಘುಗೌಡ, ಜೆಡಿಎಸ್ ವಕ್ತಾರ ಹೊಂಗೇರೆ ರಘು, ತಾಲೂಕು ಅಧ್ಯಕ್ಷ ಎಸ್ ದ್ಯಾವೇಗೌಡ, ಪರಮದೇವರಾಜೇಗೌಡ, ಮಂಜೇಗೌಡ, ಬೈಲಹಳ್ಳಿ ಸತ್ಯನಾರಾಯಣ್, ಎನ್ಆರ್ ಸಂತೋಷ್, ಲಕ್ಷ್ಮೀಗೌಡ, ಗಿರೀಶ್, ಚನ್ನವೀರಪ್ಪ ಇತರರು ಉಪಸ್ಥಿತರಿದ್ದರು. ಮೂಡ ಹಗರಣ ದಿಕ್ಕು ತಪ್ಪಿಸುವ ಲೆಕ್ಕದಲ್ಲಿ ಕೆಲ ರಾಜ್ಯದಲ್ಲಿ ಚರ್ಚೆ ನಡೆಯುತ್ತಿದೆ. ಯಾವ್ಯಾವ ಹಂತದಲ್ಲಿ ತಪ್ಪಾಗಿದೆ, ಸೈಟನ್ನ ವಾಪಸ್ ಕೊಟ್ಟಿರುವುದು ಮೇಲ್ನೋಟಕ್ಕೆ ತಪ್ಪು ಸಾಬೀತಾಗಿದೆ ಎಂದು ಶ್ರವಣಬೆಳಗೊಳ ಕ್ಷೇತ್ರದ ಶಾಸಕ ಸಿಎನ್ ಬಾಲಕೃಷ್ಣ ತಿಳಿಸಿದರು. ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಜೆಡಿಎಸ್ ಶಾಸಕ ಜಿಟಿ ದೇವೇಗೌಡರು ನಮ್ಮ ಪಕ್ಷದ ಕುಮಾರಣ್ಣ ಸಾಲಿನ ಅಗ್ರ ನಾಯಕರಾಗಿದ್ದು ಯಾವ ಅರ್ಥದಲ್ಲಿ ಮಾತನಾಡಿದ್ದಾರೆ ಗೊತ್ತಿಲ್ಲ, ಮೀಡಿಯಾ ಮೂಲಕ ತಿಳಿದಿದ್ದೇವೆ. ರಾಜ್ಯ ಮಟ್ಟದಲ್ಲಿ ದೇವೇಗೌಡರ ನಾಯಕತ್ವದಲ್ಲಿ ಅದರ ಬಗ್ಗೆ ಚರ್ಚೆ ಮಾಡಲು ಅವಕಾಶವಿದೆ. ಎಲ್ಲೋ ಒಂದು ಕಡೆ ಮೂಡ ಹಗರಣ ದಿಕ್ಕು ತಪ್ಪಿಸುವ ಲೆಕ್ಕದಲ್ಲಿ ಕೆಲ ರಾಜ್ಯದಲ್ಲಿ ಚರ್ಚೆ ನಡೆಯುತ್ತಿದೆ. ನೈಜವಾದ ಮಾಹಿತಿಗಳು ಸಾರ್ವಜನಿಕ ವಲಯದಲ್ಲಿ ಚರ್ಚೆಯಾಗುತ್ತಿದೆ. ಯಾವ್ಯಾವ ಹಂತದಲ್ಲಿ ತಪ್ಪಾಗಿದೆ, ಸೈಟನ್ನು ವಾಪಸ್ ಕೊಟ್ಟಿರುವುದು ಮೇಲ್ನೋಟಕ್ಕೆ ತಪ್ಪು ಸಾಬೀತಾಗಿದೆ. ರಾಜ್ಯ ರಾಷ್ಟ್ರದಲ್ಲಿ ಚರ್ಚೆಯಾಗುತ್ತಿರುವುದರಿಂದ ಜಿಟಿ ದೇವೇಗೌಡ ನಮ್ಮ ನಾಯಕರು, ಅವರು ಯಾವ ಅರ್ಥದಲ್ಲಿ ಮಾತನಾಡಿದ್ದಾರೆ ನಮಗೆ ಗೊತ್ತಿಲ್ಲ. ರಾಜ್ಯ ಮಟ್ಟದಲ್ಲಿ ಕುಮಾರಣ್ಣ ದೇವೇಗೌಡರ ಚರ್ಚೆ ಮಾಡುತ್ತಾರೆ. ಯಾರಾದರೂ ಹದಿನಾಲ್ಕು ಸೈಟ್ ವಾಪಸ್ ಕೊಡಿ ಅಂತ ಕೇಳಿದ್ವಾ? ಸೈಟ್ ವಾಪಸ್ ಕೊಟ್ಟಿರುವುದರಿಂದ ತಪ್ಪು ಅಡಗಿದೆ ಅನ್ನೋದು ಸತ್ಯ ಸಾಬೀತಾಗಿದೆ. ನ್ಯಾಯಾಂಗ ಏನು ತೀರ್ಪು ನೀಡುತ್ತದೆ ಅದಕ್ಕೆ ಎಲ್ಲರೂ ಬದ್ಧರಾಗಬೇಕು. ಜಿಟಿಡಿ ಅವರ ಹೇಳಿಕೆಯನ್ನ ರಾಜ್ಯ ಮಟ್ಟದಲ್ಲಿ ಚರ್ಚೆ ಮಾಡಲಾಗುವುದು ಎಂದು ಹೇಳಿದರು.
ಅವರ ಸಾಲಿನ ಅಗ್ರಗಣ್ಯ ನಾಯಕರಿದ್ದಾರೆ, ನೀವು ಕೇಳ್ತಾ ಇದ್ದೀರಿ. ಮಾನ್ಯ ಜಿ ಟಿ ಡಿ ಅವರು ಯಾವ ಅರ್ಥದಲ್ಲಿ ಮಾತಾಡಿದಾರೆ ನಮಗೆ ಮಾಹಿತಿ ಗೊತ್ತಿಲ್ಲ. ಮೀಡಿಯಾ ಮೂಲಕ ಅದನ್ನೆಲ್ಲನೂ ಕೂಡ ನಾವು ಕೂಡ ನೋಡ್ತೇವೆ, ತಿಳಿತೇವೆ. ರಾಜ್ಯ ಮಟ್ಟದಲ್ಲಿ ದೇವೇಗೌಡರ ನಾಯಕತ್ವದಲ್ಲಿ ಅದ್ರ ಬಗ್ಗೆ ಚರ್ಚೆ ಮಾಡ್ತಕ್ಕಂಥದ್ದು ಅವಕಾಶ ಇದೆ. ಎಲ್ಲೋ ಒಂದು ಕಡೆ ಮೂಡ ಹಗರಣವನ್ನು ದಿಕ್ಕು ತಪ್ಪತಕ್ಕಂಥ ಲೆಕ್ಕದಲ್ಲಿ ಕೆಲವು ಕಡೆ ರಾಜ್ಯಗಳಲ್ಲಿ ಚರ್ಚೆಗಳು ನಡೀತಾ ಇದ್ದಾವೆ. ಇವತ್ತು ಈಗಾಗಲೇ ಮಂಜಣ್ಣವರು ಮಾಹಿತಿಗಳು ಕೊಟ್ಟಿದ್ದಾರೆ. ನೈಜವಾದಂಥ ಮಾಹಿತಿಗಳ ಬಗ್ಗೆ ಈಗ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಿದೆ. ಯಾವ್ಯಾವ ಹಂತದಲ್ಲಿ ತಪ್ಪಾಗಿದೆ, ಸೈಟನ್ನು ಏನಕ್ಕೋಸ್ಕರ ವಾಪಸ್ ಕೊಟ್ಟಿದ್ದಾರೆ ಅನ್ನೋದು ಮೇಲ್ನೋಟಕ್ಕೆ ಸಾಬೀತಾಗಿ ರಾಜ್ಯ ರಾಷ್ಟ್ರದಲ್ಲೂ ಕೂಡ ಚರ್ಚೆ ಆಗ್ತಿದೆ. ಅದರ ಬಗ್ಗೆ ಅಂತಿಮವಾಗಿ ಆಗ್ತದೆ. ಈಗ ನಮ್ಮ ಜಿ ಟಿ ಡಿ ಅವರು ನಮ್ಮ ನಾಯಕರಿದ್ದಾರೆ, ಅವ್ರು ಯಾವ ಅರ್ಥದಲ್ಲಿ ಮಾತಾಡಿದ್ದಾರೆ ಅನ್ನೋದು ನಮಗೆ ಗೊತ್ತಿಲ್ಲ. ನಿಮ್ಮಿಂದ ನೀವು ಮಾತಾಡಿದ್ದಾರೆ ಅಂತ ನಾವು ತಿಳ್ಕೊತಾ ಇದ್ದೀವಿ. ರಾಜ್ಯ ಮಟ್ಟದಲ್ಲಿ ಕುಮಾರಣ್ಣವರು ದೇವೇಗೌಡರ ನಾಯಕತ್ವದ ಮಟ್ಟದಲ್ಲಿ ಚರ್ಚಿಸ್ತೀವಿ.
ನನ್ನ ವಿರುದ್ಧ ಎನ್ಆರ್ ಸಂತೋಷ್ ಮಾಡಿರುವ ಎಲ್ಲ ಆರೋಪ ನಿರಾಧಾರ, ಒಂದನ್ನ ಸಾಬೀತು ಮಾಡಿದರೂ ನಾನು ರಾಜಕೀಯದಿಂದ ನಿವೃತ್ತಿ ಪಡೆಯುವೆ ಎಂದು ಅರಸೀಕೆರೆ ನಗರಸಭೆ ಅಧ್ಯಕ್ಷ ಸಮೀವುಲ್ಲಾ ಸವಾಲು ಹಾಕಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅರಸೀಕೆರೆಗೆ ಮೂರು ಅಥವಾ ಆರು ತಿಂಗಳಿಗೊಮ್ಮೆ ಅತಿಥಿಯಂತೆ ಬಂದು ಹೋಗುವ ವ್ಯಕ್ತಿಯಿಂದ ನಾನು ಪಾಠ ಕಲಿಯಬೇಕಾಗಿಲ್ಲ. ಸಂತೋಷ್ ಮಾಹಿತಿ ಕೊರತೆಯಿಂದ ಸುಳ್ಳು ಆರೋಪ ಮಾಡಿದ್ದಾರೆ. ನಗರಸಭೆಯಲ್ಲಿ ಹತ್ತೊಂಬತ್ತು ಕೋಟಿಯಲ್ಲ, ಹತ್ತೊಂಬತ್ತು ರು ದುರ್ಬಳಕೆ ಆಗಿರುವುದನ್ನು ಸಾಬೀತು ಮಾಡಿ ಎಂದು ಸವಾಲಿಸಿದರು. ನಗರದಲ್ಲಿ ಕುಡಿಯುವ ನೀರು ಯುಜಿಡಿ ಚೆನ್ನಾಗಿದೆ. ಅವರು ನಗರದಲ್ಲೇ ಇರುವುದಿಲ್ಲ. ನೀರು ಪೂರೈಕೆ ಬಗ್ಗೆ ಹೇಗೆ ತಿಳಿಯಬೇಕು? ನನ್ನ ಮೂವತ್ತು ವರ್ಷದ ರಾಜಕೀಯ ಜೀವನದಲ್ಲಿ ಜನರಿಗೆ ತೊಂದರೆ ಕೊಟ್ಟಿಲ್ಲ, ಪಾರದರ್ಶಕನಾಗಿದ್ದೇನೆ. ನಾನು ಯಾವುದೇ ಅವ್ಯವಹಾರ ಮಾಡಿಲ್ಲ. ಈ ಬಗ್ಗೆ ದಾಖಲೆ ಇದ್ದರೆ ಬಿಡುಗಡೆ ಮಾಡಲಿ. ಅದನ್ನು ಬಿಟ್ಟು ಕಂಡಲ್ಲಿ ಗುಂಡು ಹೊಡೆಯುವುದು ಬೇಡ ಎಂದು ಹೇಳಿದರು.
ರೂಪಾಯಿ ಅವ್ಯವಹಾರ ಮಾಡಿದ್ದಾರೆ ಅನ್ನೋ ಒಂದು ಇವರು ಒಂದು ಆರೋಪ. ನಾನು ಅವ್ರು ಕೇಳಕ್ಕೆ ಬಯಸ್ತೀನಿ, ನಿಮಗೆ ಅರಸೀಕೆರೆ ನಗರದ ಜನ ಎಪ್ಪತ್ತು ಸಾವಿರ ಮತ ಕೊಟ್ಟಿದ್ದಾರೆ, ಅವು ಎಪ್ಪತ್ತು ಎಪ್ಪತ್ನಾಲ್ಕು ಸಾವಿರ ಕೊಟ್ಟವ್ರೆ. ಬಟ್ ಅದ್ರ ಬಗ್ಗೆ ಅವರ ಕೊಟ್ಟಂಥ ಮತದಾರರಿಗೆ ನೀವು ಸರಿಯಾದ ರೀತಿ, ಎಲ್ಲೋ ಒಬ್ಬ ನಾವು ಅವ್ರ ಮತ ಕೊಟ್ಟ ಒಬ್ಬ ವ್ಯಕ್ತಿ ಇಲ್ಲ, ನಮ್ಮ ಆಡಳಿತ ವಿರೋಧ ಆಗಲಿ ವಿರೋಧ ಪಕ್ಷದಲ್ಲಾಗಲಿ ಇದ್ದಾರೆ ಇವರು, ಇವರು ಮಾತಾಡೋ ಮಾತಲ್ಲಿ ಒಂದು ಘನತೆ ಗೌರವ ಇದೆ ಅನ್ನೋ ಒಂದು ಅರ್ಥ ಮಾಡ್ಬೇಕು ಮಾಡಿ. ಆಡಳಿತ ಅಧಿಕಾರಿಗಳಾದ ನಮ್ಮ ಜಿಲ್ಲಾಧಿಕಾರಿಗಳವರು ಹದಿಮ ಹನ್ನೆರಡು ಎಂಟು ತಿಂಗಳಿಂದ ಅವರು ಆಡಳಿತ ಅದಾಗಿ ಆಗಿದ್ದರು. ಮೂವತ್ತೊಂದು ಮೂರು ಇಪ್ಪತ್ತ ನಾಲ್ಕರಿಂದ ಒಂದು ವರ್ಷಕ್ಕೆ ಬರ್ಜೆಟ್ ಮಾಡ್ಬೇಕು ನಾವು. ಆ ಬರ್ಜೆಟ್ಟಲ್ಲಿ ಅವರು ಹತ್ತೊಂಬತ್ತು ಲಕ್ಷ ಹತ್ತೊಂಬತ್ತು ಕೋಟಿ ರೂಪಾಯಿ ಅವರು ನಮಗೆ ಟ್ರಾನ್ಸಾಕ್ಷನ್ ಕೊಟ್ಟಿದ್ದಾರೆ. ಹತ್ತೊಂಬತ್ತು ಕೋಟಿ ರೂಪಾಯಿ ಮಾಡಿ ನಲವತ್ತೊಂಬತ್ತು ಲಕ್ಷ ಉಳಿತಾಯ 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 ಬರ್ಜೆಟ್ ಕೊಟ್ಟಿದ್ದಾರೆ ಅವರು. ಈ ವ್ಯಕ್ತಿ ಹೇಳ್ತಾರೆ ಹತ್ತೊಂಬತ್ತು ಕೋಟಿ ರೂಪಾಯಿ ಅವ್ಯವಹಾರ ಆಗಿದೆ ಅಂತ. ಈ ವ್ಯಕ್ತಿಗೆ ನಾನು ಹೇಳಕ್ಕೆ ಬಯಸ್ತೀನಿ, ಹತ್ತೊಂಬತ್ತು ಕೋಟಿ ಅಲ್ಲ, ಹತ್ತೊಂಬತ್ತು ರೂಪಾಯಿ ಅವ್ಯವಹಾರದ ತೋರಿಸ್ಬಿಟ್ಟು ಐವತ್ತು ರಾಜಕೀಯ ನಿವೃತ್ತಿ ಆಗ್ತೀವಿ. ಒಂದು ಎರಡೂವರೆ ವರ್ಷ ಇವರೇ ಮಾಡಿದಂಥ ವಾಮ ಮಾರ್ಗದಿಂದ ಬಂದು ಒಬ್ಬ ಅಧ್ಯಕ್ಷರು ಮಾಡ್ಕೊಂಡಿರಲ್ಲ, ಎರಡೂವರೆ ವರ್ಷದಿಂದ ನೀವು ನಮ್ಮ ಜಾಲ ಆಡಿದ್ರಲ್ಲ, ನೀವು ಏನೋ ಒಂದೇ ಒಂದು ತೆಗಿಯೋಕ್ಕಾಯ್ತಾ ನಿಮ್ಮ ಕೈಲಿ?
ನಾವಷ್ಟು ಸಾರ್ವಜನಿಕ ಜೀವನದಲ್ಲಿ ನಾವು ಪಾರದರ್ಶಕವಾಗಿ ನಾವು ಇದ್ದೀವಿ. ಇದು ಅರ್ಥ ಮಾಡ್ಕೋಬೇಕು. ಏ ಜನ ಏನಂತಾರೆ, ಹತ್ತೊಂಬತ್ತು ಕೋಟಿ ರೂಪಾಯಿ ಇನ್ನು ನಾವು ಕುಂತ್ಕೊಂಡು ಒಂದು ತಿಂಗಳಾಗಿಲ್ಲ, ಹತ್ತೊಂಬತ್ತು ಕೋಟಿ ರೂಪಾಯಿ ಅವು ನಗರಸಭಾ ಅಧ್ಯಕ್ಷ ಇಳಿದ ಮೇಲೆ ಮಾಡಿದ್ದಾರೆ ಅಂತ ಹೇಳ್ತಾರಲ್ಲ, ಇದು ಅರ್ಥ ಮಾಡ್ಕೋಬೇಕಿದು. ನೀವು ಮಾತಾಡೋ ರೀತಿ ಜನಕ್ಕೆ ಎಲ್ಲೋ ಹಾಸ್ಯಾಸ್ಪದ ಅಂತಾರಲ್ಲ, ಆ ಥರ ಆಗುತ್ತೆ. ಜಿಲ್ಲಾಧಿಕಾರಿಗಳು ಬಡ್ಜೆಟ್ ಮಾಡಿದ್ದಾರೆ. ಆ ಬಡ್ಜೆಟ್ಗೆ ಅನುಮೋದನೆಗೆ ಈ ಸಭೆಯಲ್ಲಿ ಹದ್ ಹತ್ತೊಂಬತ್ತು ಕೋಟಿ ರೂಪಾಯಿ ಜಿಲ್ಲಾಧಿಕಾರಿಗಳು ಬಡ್ಜೆಟ್ ಮಾಡೋ ಅನುಮೋದನೆಗೆ ಇಟ್ಕೊಂಡಿದ್ವಿ. ಅದೆಲ್ಲ ಸರ್ಕಾರದ ಫಂಡ್ಗಳು ಅಮ ಜಮ ಬರೋದು ಹೋಗೋದು ಕೆ ಇ ಬಿ ಸರ್ಕಾರ ಎಲ್ಲ ಇರ್ತವೆ. ಅದು ಫಸ್ಟ್ ಅರ್ಥ ಮಾಡ್ಕೋಬೇಕು ಅವರು. ಮಾಹಿತಿ ಕೊರತೆ ಇದ್ದರೆ ನಮಗೆ ನೇರವಾಗಿ ಕೇಳಿ ಬೇಕಾದ್ರೆ ನಾವು ಮಾಹಿತಿ ಕೊಡ್ತೀವಿ. ಇಂಥ ಎಲ್ಲ ಹಿಂಗೆಲ್ಲ ಬಂದು ಪತ್ರಿಕೆ ಕೊಟ್ಟು ಎಲ್ಲೋ ನಾವು ನೂರು ಸುಳ್ಳು ಹೇಳಿ ಒಂದು ಏನೋ ನಿಜ ಮಾಡ್ಬೋದು ಅನ್ನೋ ಸಾಧನೆ ಮಾಡೋಕ್ಕಾದ್ರು ಸಾಧ್ಯ ಇಲ್ಲ. ಜನ ಮೂರು ವರ್ಷ ನೀವು ಮರಳು ಮಾಡಿದ್ರಿ, ಇನ್ನು ಮುಂದೆ ಜನಕ್ಕೆ ನೀವು ಮರಳು ಮಾಡೋಕ್ಕಾಗಲ್ಲ ಅಂತ ನಾನು ಹೇಳಕ್ಕೆ ಬಯಸ್ತೀನಿ.
ಪತ್ರಿಕಾಗೋಷ್ಠಿಯಲ್ಲಿ ನಗರಸಭೆ ಉಪಾಧ್ಯಕ್ಷ ಮನೋಹರ್ ಮೇಸ್ತ್ರಿ, ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯ ಗಣೇಶ್, ಸದಸ್ಯ ರಾಜು, ಮುಖಂಡ ಮಲ್ಲಿಕಾರ್ಜುನ್ ಹಾಜರಿದ್ದರು. ಈಗ ಜಾಹೀರಾತು.
ಭೀಮಾ ಹಾಸನ ಭವ್ಯವಾದ ಹೊಸ ರೂಪವನ್ನು ಪಡೆಯುತ್ತಿದೆ. ಅಕ್ಟೋಬರ್ ನಾಲ್ಕರಿಂದ ಆರರವರೆಗೆ ಉದ್ಘಾಟನಾ ಕೊಡುಗೆಗಳೊಂದಿಗೆ ಚಿನ್ನ ಮತ್ತು ಬೆಳ್ಳಿಯ ಮೇಕಿಂಗ್ ಚಾರ್ಜಸ್ ಮೇಲೆ ಪಡೆಯಿರಿ ಶೇಕಡಾ ಎಪ್ಪತ್ತರವರೆಗೆ ರಿಯಾಯಿತಿ.
ವಜ್ರದ ಪ್ರತಿ ಕ್ಯಾರೆಟ್ ಮೇಲೆ ರೂಪಾಯಿ ಏಳು ಸಾವಿರ ರಿಯಾಯಿತಿ ಮತ್ತು ಒಂದು ಗ್ರಾಂ ಚಿನ್ನದ ನಾಣ್ಯ ಉಚಿತವಾಗಿ ಪಡೆಯಿರಿ ಮತ್ತು ಹಳೆಯ ಚಿನ್ನದ ಪ್ರತಿ ಗ್ರಾಂ ವಿನಿಮಯದ ಮೇಲೆ ಪಡೆಯಿರಿ ರೂಪಾಯಿ ನೂರು ಅಧಿಕ.
ಅಷ್ಟೇ ಅಲ್ಲ, ಲಕ್ಕಿ ಡ್ರಾ ಮೂಲಕ ಪ್ರತಿದಿನ ಎರಡು ಏಪ್ರಿಲಿಯಾ ಸ್ಕೂಟರ್ಗಳನ್ನು ಗೆಲ್ಲಿರಿ. ಇಂದೇ ಖರೀದಿಸಿ, ಷರತ್ತುಗಳು ಅನ್ವಯ.
ಚಿನ್ನದ ಮೇಲಿನ ಸಾಲಕ್ಕೆ ಬಡ್ಡಿ ಕಟ್ಟಿ ಕಟ್ಟಿ ಸುಸ್ತಾಗಿದೆಯಾ? No worries, white gold dot ಮನಿಗೆ ಭೇಟಿ ಮಾಡಿ ನಿಮ್ಮ ಸಾಲವನ್ನ ತೀರಿಸ್ಕೊಳ್ಳಿ.
ಮೊದಲನೇ ಸಲ ಅವಳನ್ನು ಎತ್ಕೊಂಡಾಗ ಶ್ರೀಮಂತನಂತೆ ಭಾಸವಾಯಿತು. ಇಂಥ ಸಂದರ್ಭಕ್ಕೆ ಬೆಲೆ ಇದೆಯಾ? ನನ್ನ ಹತ್ರ ಅವಳಿಗೆ ಕೊಡೋಕ್ಕೆ ಏನೂ ಇಲ್ದಿದ್ರು ಅವಳಿಚ್ಛೆಯಂತೆ ಚಿಕ್ಕದಾಗಿ ಲಗ್ನ ಮಾಡಿಸ್ಕೊಟ್ಟೆ. ಆಗ ಸ್ವಲ್ಪ ಚಿನ್ನ ಮಾರಬೇಕಾಗಿ ಬಂತು. ವೈಟ್ ಗೋಲ್ಡ್ನೊಂದಿಗೆ ಗೌರವ ಇದೆ, ಅದೇ ಮುಖ್ಯ ತಾನೇ.
ನೀವು ಕೂಡ ಒಂದ್ಸಲ ವೈಟ್ ಗೋಲ್ಡ್ ಡಾಟ್ ಮನಿನ ವಿಸಿಟ್ ಮಾಡಿ. And remember, when I turn my gold into money, ನಾನು ಕೂಡ ವೈಟ್ ಗೋಲ್ಡನ್ನೇ ಆಯ್ಕೆ ಮಾಡ್ತೀನಿ.
Vijay Silver Palace, Vijay Silver Palace, Vijay Silver Palace, Vijay Silver Palace, Hassan.
ಹಾಸನದ ಹೆಸರಾಂತ ಕೊಠಾರಿ ಗ್ರೂಪ್ಸ್ ರವರ ಮತ್ತೊಂದು ಕೊಡುಗೆ
Vijay Silver Palace.
Exclusive showroom ನೂತನವಾಗಿ ಪ್ರಾರಂಭವಾಗಿದೆ. ಬೆಳ್ಳಿಯ ಆಭರಣಗಳ ಸುಂದರ ತಾಣ, ಬೆಳ್ಳಿಯ ಆಭರಣಗಳ ಏಕೈಕ ಶೋರೂಮ್ ವಿಜಯ ಸಿಲ್ವರ್ ಪ್ಯಾಲೇಸ್. ನಮ್ಮಲ್ಲಿ ಎಲ್ಲ ಮಾದರಿಯ ಬೆಳ್ಳಿ ಆಭರಣಗಳು ನೈಂಟಿ ಟೂ ಪಾಯಿಂಟ್ ಫೈವ್ ಹಾಲ್ಮಾರ್ಕ್ನಲ್ಲಿ ದೊರೆಯುತ್ತದೆ. ಎಸಿಪಿಎಲ್ ಪ್ರಾಡಕ್ಟ್ಗಳ ಅಧಿಕೃತ ಮಾರಾಟಗಾರರು. ಉತ್ತಮ ಗುಣಮಟ್ಟದ ಸಿಲ್ವರ್ ಉತ್ಪನ್ನಗಳು ನಿಮಗಾಗಿ. ಆಂಟಿಕ್ ಜುಮ್ಕೀಸ್, ಎಮರೈಡ್ ವಸ್ತುಗಳು, ಎಸಿಪಿಎಲ್ ಪ್ರಾಡಕ್ಟ್ಗಳು, ದೇವರ ವಿಗ್ರಹಗಳು, ಬೆಳ್ಳಿ ತಟ್ಟೆ, ಬೆಳ್ಳಿಯ ದೀಪಗಳು, ಬೆಳ್ಳಿಯ ಚೈನ್ಗಳು, ಉಂಗುರಗಳು, ಬ್ರಾಸ್ಲೆಟ್ಗಳು ವಿವಿಧ ವಿನ್ಯಾಸಗಳಲ್ಲಿ ದೊರೆಯುತ್ತವೆ.
ಮಕ್ಕಳ ಬೆಳ್ಳಿ ಆಟದ ವಸ್ತುಗಳು ನಿಮ್ಮ ಕೈಗೆಟುಕುವ ದರದಲ್ಲಿ ವಿಜಯ್ ಸಿಲ್ವರ್ ಪ್ಯಾಲೇಸ್ನಲ್ಲಿ ದೊರೆಯುತ್ತವೆ.
ಬೆಳ್ಳಿ ವಸ್ತುಗಳ ಖರೀದಿಗೆ ಸಂಪರ್ಕಿಸಿ
Vijay Silver Palace, Subhash Chowk, Devigere Circle, Hassan.
Mobile number nine zero six zero one double three triple three ಮತ್ತು seven zero one nine eight two six four double six.
The ಕನ್ಸ್ ಹಾಸನದ ಆಭರಣ ಪ್ರಿಯರ ಅಚ್ಚುಮೆಚ್ಚಿನ exclusive gold and diamond showroom. The Kans exclusive gold and diamond ಶೋರೂಮ್ನ ವಿಶೇಷತೆಗಳು: ನಮ್ಮಲ್ಲಿ ಶುಭ ಸಮಾರಂಭಗಳಿಗೆ ಬೇಕಾಗುವ ಅಮೂಲ್ಯವಾದ ಮಾಂಗಲ್ಯ ಸರಗಳು, ಓಲೆಗಳು, ಬ್ರಾಸ್ಲೆಟ್ಗಳು ಮತ್ತು ಎಲ್ಲ ರೀತಿಯ ಆಭರಣಗಳು ಲಭ್ಯವಿದೆ. ಸಿಲ್ವರ್ ಆರ್ಟಿಕಲ್ಗಳು ಕೂಡ ಲಭ್ಯವಿದ್ದು ಎಲ್ಲ ಆಭರಣಗಳ ಮೇಲೆ ವಿಶೇಷ ರಿಯಾಯಿತಿ ದೊರೆಯುತ್ತವೆ. The Kans exclusive gold and diamond showroom, Subhash square, B M road, Hassan. Phone number ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಎರಡು ಒಂಬತ್ತು ಒಂಬತ್ತು ಐದು ಆರು ಸೊನ್ನೆ ಮತ್ತು ಸೊನ್ನೆ ಎಂಟು ಒಂದು ಏಳು ಎರಡು ನಾಲ್ಕು ಐದು ಎರಡು ಐದು ಒಂಬತ್ತು ಸೊನ್ನೆ. ಚಿನ್ನಾಭರಣಗಳಿಗೆ ಮತ್ತೊಂದು ಹೆಸರು ದಿ ಕನ್ಸ್. ಹಾಸನದ ಆಭರಣ ಪ್ರಿಯರ ಅಚ್ಚುಮೆಚ್ಚಿನ exclusive gold and diamond showroom.
More super market, ನಿಮ್ಮ ಉಳಿತಾಯ ಇಲ್ಲಿದೆ. ನೂತನವಾಗಿ ಹಾಸನದ ಕುವೆಂಪು ನಗರದಲ್ಲಿ ಪ್ರಾರಂಭಗೊಂಡಿದೆ. ನಿಮ್ಮ ಮನೆಗೆ ಬೇಕಾಗುವ ಎಲ್ಲ ವಸ್ತುಗಳ ಮೇಲೆ ಹೆಚ್ಚುವರಿ ಐದು ಪರ್ಸೆಂಟ್ ಕ್ಯಾಶ್ ಬ್ಯಾಕ್ ಪಡೆಯಿರಿ. ದಿನಸಿ ಪದಾರ್ಥಗಳು, ಡ್ರೈ ಫ್ರೂಟ್ಸ್, ತಾಜಾ ಹಣ್ಣು ಮತ್ತು ತರಕಾರಿಗಳು, ಸ್ನ್ಯಾಕ್ಸ್, ಬಿಸ್ಕೆಟ್, ಎಲ್ಲ ರೀತಿಯ ಡಿಟರ್ಜೆಂಟ್ ವಸ್ತುಗಳು, ಗೃಹೋಪಯೋಗಿ ಸಾಮಗ್ರಿಗಳು ಹಾಗೂ ತಂಪು ಪಾನೀಯಗಳು ದೊರೆಯುತ್ತದೆ. ಎಲ್ಲ ವಸ್ತುಗಳ ಮೇಲೆ ಹೆಚ್ಚುವರಿ ಐದು ಪರ್ಸೆಂಟ್ ಕ್ಯಾಶ್ ಬ್ಯಾಕ್ ಪಡೆಯಿರಿ. ಒಂದು ಕೆಜಿ ಸಕ್ಕರೆಗೆ ಹದಿನೈದು ರು ಕಡಿತ. ಡ್ರೈ ಫ್ರೂಟ್ಸ್ಗಳಾದ ಬಾದಾಮಿ, ದ್ರಾಕ್ಷಿ, ಗೋಡಂಬಿಯ ಕಾಂಬೋ ಆಫರ್ಗೆ ಪಡೆಯಿರಿ ಇನ್ನೂರು ರೂಪಾಯಿ ಡಿಸ್ಕೌಂಟ್. ಈ ಎಲ್ಲ ಮೇಲಿನ ಆಫರ್ ಪಡೆಯಲು ವರ್ಷಕ್ಕೆ ನೂರ ತೊಂಬತ್ತೊಂಬತ್ತು ಪಾವತಿಸಿ ಮೋರ್ ಮೆಂಬರ್ಶಿಪ್ ಪಡೆಯಿರಿ. ಫ್ರೀ ಹೋಮ್ ಡೆಲಿವರಿ ಕೂಡ ದೊರೆಯುತ್ತದೆ. ಈಗ ಮೋರ್ನಲ್ಲಿ ನೂರಕ್ಕೂ ಹೆಚ್ಚು ವಸ್ತುಗಳಿಗೆ buy one get one offer ನಡೆಯುತ್ತಿದೆ. ಸಾವಿರದ ಐನೂರ ತೊಂಬತ್ತೊಂಬತ್ತು ರು ಮೇಲ್ಪಟ್ಟ ಖರೀದಿಗೆ ಎರಡು ಕಂಟೈನರ್ ಉಚಿತ. ನಿಮ್ಮ ಸೇವೆಗೆ ನಮ್ಮ ಸಿಬ್ಬಂದಿ ಸದಾ ಸಿದ್ಧರಾಗಿರುತ್ತಾರೆ. More super market, commercial tax building, mini Vidhana Soudha ರಸ್ತೆ, ಕುವೆಂಪು ನಗರ, hassan.
ಕಲ್ಯಾಣ ಮಂಟಪ ಹನ್ನೆರಡು ವಸಂತಗಳನ್ನ ಪೂರೈಸಿ ಹದಿಮೂರನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿರುವ ಗೋಮತಿ ಕಲ್ಯಾಣ ಮಂಟಪವನ್ನ ಹೊಚ್ಚ ಹೊಸ ರೂಪದಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇವೆ.
ಅತ್ಯಾಧುನಿಕವಾಗಿ ನವೀಕರಣಗೊಂಡ ಕಲ್ಯಾಣ ಮಂಟಪದಲ್ಲಿ ಸಾವಿರದ ಇನ್ನೂರು ಜನರು ಪಾಲ್ಗೊಳ್ಳಬಹುದಾದ ಬ್ಯಾಂಕ್ವೆಟ್ ಹಾಲ್, ಏಳ್ನೂರು ಜನರು ಊಟ ಮಾಡಬಹುದಾದ ಡೈನಿಂಗ್ ಹಾಲ್ ಇದ್ದು, ಮದುವೆ, ಬೀಗರ ಔತಣ, ನಾಮಕರಣ ಮತ್ತು ಎಲ್ಲ ಶುಭ ಸಮಾರಂಭಗಳಿಗೆ ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ಔತಣಗಳಿಗೆ ಹಾಲನ್ನ ನೀಡಲಾಗುತ್ತದೆ. ನಾಲ್ಕು ಎಕರೆಗೂ ಅಧಿಕ ಜಾಗದಲ್ಲಿ ವಾಹನಗಳಿಗೆ ಉತ್ತಮವಾದ ಪಾರ್ಕಿಂಗ್ ವ್ಯವಸ್ಥೆ ಸಹ ಲಭ್ಯವಿದೆ. ನಿಮ್ಮ ಕುಟುಂಬದ ಸುಂದರ ಕಾರ್ಯಕ್ರಮಗಳನ್ನ ಅತ್ಯುತ್ತಮ ಕ್ಷಣಗಳನ್ನಾಗಿ ಮಾರ್ಪಾಡಾಗಿಸಲು ಒಂದು ಒಳ್ಳೆಯ ಜಾಗ ಅದುವೇ ನಮ್ಮ ಗೋಮತಿ ಕಲ್ಯಾಣ ಮಂಟಪ. ಗೋಮತಿ ಕಲ್ಯಾಣ ಮಂಟಪ, ಕೋರ್ಟ್ ಹೊಸ ಬಸ್ ನಿಲ್ದಾಣದ ಹತ್ತಿರ, ಚನ್ನಪಟ್ಟಣ ಬಡಾವಣೆ, ಹೊಳೆನರಸೀಪುರ ರಸ್ತೆ, ಹಾಸನ. ಬುಕಿಂಗ್ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine double four eight four two seven two six one, eight nine seven zero five six eight triple six.
ಮತ್ತೊಮ್ಮೆ ಅಮೋಘ ವಾರ್ತೆಗಳಿಗೆ ಸ್ವಾಗತ. ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕಿನ ವಣಕೂರು ಬಳಿ ಅನಾರೋಗ್ಯದಿಂದ ನರಳುತ್ತಿದ್ದ ಇಪ್ಪತ್ತು ವರ್ಷದ ಹೆಣ್ಣಾನೆ ಮೃತಪಟ್ಟಿದೆ. ಕಳೆದ ಮೂರು ದಿನಗಳಿಂದ ಅನಾರೋಗ್ಯದಿಂದ ನರಳುತ್ತಿದ್ದ ಕಾಡಾನೆಯನ್ನ ಚಿಕಿತ್ಸೆಗಾಗಿ ಸ್ಥಳಾಂತರ ಮಾಡಿದರೆ ಹೃದಯಾಘಾತವಾಗುವ ಸಂಭವವಿದ್ದರಿಂದ ಅರಣ್ಯ ಅಧಿಕಾರಿಗಳು ಇಂದು ಆನೆಯದ್ದ ಸ್ಥಳದಲ್ಲೇ ಚಿಕಿತ್ಸೆ ಕೊಡಿಸಲು ಮುಂದಾಗಿದ್ದರು. ಕಳೆದ ಮೂರು ದಿನಗಳಿಂದ ಒಂದೇ ಸ್ಥಳದಲ್ಲಿ ನಿಂತಿದ್ದ ಹೆಣ್ಣಾನೆ ಅನಾರೋಗ್ಯದ ಕಾರಣದಿಂದ ಆಹಾರ ತ್ಯಜಿಸಿ ಅರಣ್ಯ ಅಧಿಕಾರಿಗಳು ನರಳುತ್ತಿತ್ತು. ಇಂದು ವೈದ್ಯರೊಂದಿಗೆ ಸ್ಥಳಕ್ಕೆ ತೆರಳಿದಾಗ ಆನೆ ಮೃತಪಟ್ಟಿತ್ತು. ಸ್ಥಳಕ್ಕೆ ಅರಣ್ಯ ಇಲಾಖೆ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲಿಸಿದ್ದಾರೆ. ಮರಣೋತ್ತರ ಪರೀಕ್ಷೆ ನಡೆಸಿ ಅರಣ್ಯ ಇಲಾಖೆ ಸ್ಥಳದಲ್ಲಿ ಅಂತ್ಯಕ್ರಿಯೆ ನಡೆಸಲಿದೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಬೇಲೂರಿನಲ್ಲಿ ಗಾಂಧಿ ಸ್ಮೃತಿ ಮತ್ತು ಪಾನಮುಕ್ತರ ಸಮಾವೇಶ ಬೃಹತ್ ಮೆರವಣಿಗೆ ನಡೆಸಲಾಯಿತು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಗಾಂಧಿ ಜಯಂತಿ ಸಂಭ್ರಮಾಚರಣೆ ಪ್ರಯುಕ್ತ ದುಶ್ಚಟ ಮುಕ್ತ ಸಮಾಜ ನಿರ್ಮಾಣಕ್ಕಾಗಿ ಬೃಹತ್ ಸಮಾವೇಶವನ್ನು ಆಯೋಜಿಸಲಾಗಿತ್ತು. ಮಹಿಳೆಯರು ಕುಂಭಕಳಸದೊಂದಿಗೆ ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರಮುಖ ವಾದ್ಯ ನೃತ್ಯಗಳಾದ ಚಂಡೆ, ಹುಲಿವೇಷ ಸೇರಿದಂತೆ ನಾನಾ ಜಾನಪದ ತಂಡಗಳೊಂದಿಗೆ ಧಾವಿಸಿದ್ದ ಜಾಥಾಕ್ಕೆ ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಮಾಜಿ ರಾಜ್ಯಾಧ್ಯಕ್ಷರಾದ ಸತೀಶ್ ಹೊನ್ನವಳ್ಳಿ ಚಾಲನೆ ನೀಡುವ ಮೂಲಕ ಧ್ವಜ ಹಸ್ತಾಂತರವನ್ನ ಮಾಡಿದರು. ಈ ಸಂದರ್ಭದಲ್ಲಿ ಶಾಸಕ ಎಚ್ ಕೆ ಸುರೇಶ್ ಮಾತನಾಡಿ, ಸರ್ಕಾರ ಇತ್ತೀಚಿನ ದಿನದಂದು ವರಮಾನಕ್ಕೆ ಎಂದೇ ದುಶ್ಚಟಗಳಿಗೆ ಕುಮ್ಮಕ್ಕು ನೀಡುತ್ತಾ ಬಂದಿದೆ. ಆದರೆ ಧರ್ಮಸ್ಥಳದ ಪೂಜ್ಯರು ರಾಜ್ಯದಲ್ಲಿ ಮಾದಕ ವಸ್ತುಗಳ ದುಶ್ಚಟ ಹೋಗಲಾಡಿಸಲು ಮುಂದಾಗಿರುವುದು ನಿಜಕ್ಕೂ ಹರ್ಷವಾಗುತ್ತಿದೆ. ಮಹಾನ್ ಪುರುಷರ ಜಯಂತಿ ಆಚರಿಸಿದರೆ ಸಾಲದು, ಅವರ ಆದರ್ಶಗಳನ್ನು ಪ್ರತಿಯೊಬ್ಬರೂ ಅಳವಡಿಸಿಕೊಳ್ಳಬೇಕಿದೆ. ಧರ್ಮಸ್ಥಳ ಸಂಘ ಕಳೆದ ಮೂರು ದಶಕದಿಂದ ನೂರಾರು ಯೋಜನೆ ಮೂಲಕ ಜನರಿಗೆ ಸೌಲಭ್ಯಗಳನ್ನು ನೀಡುತ್ತಾ ಬಂದಿದ್ದಾರೆ. ಧರ್ಮಸ್ಥಳದಲ್ಲಿ ಸತ್ಯ ಪ್ರಾಮಾಣಿಕತೆ ಖ್ಯಾತಿ ಪಡೆದಿದೆ ಎಂದು ಹೇಳಿದರು.
ಒಂದು ಸರ್ಕಾರೇತರವಾದಂತಹ ಜನಸಾಮಾನ್ಯರ ಕಷ್ಟ ಸುಖಗಳನ್ನು ಅರಿತು ಇವತ್ತು ಸಮಾಜದಲ್ಲಿ ಯಾವುದಾದ್ರೂ ಒಂದು ಸಂಸ್ಥೆ ಪುಣ್ಯದ ಕೆಲಸವನ್ನ, ಸ್ವಾಭಿಮಾನದ ಕೆಲಸವನ್ನ ಮಾಡ್ತಾ ಇದೆ ಅಂದ್ರೆ ಅದು ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಸ್ವಸಹಾಯ ಸಂಘ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಬಂಧುಗಳೇ ಬಂಧುಗಳೇ ಒಂದಲ್ಲ ಎರಡಲ್ಲ, ಹತ್ತು ಹಲವಾರು ಕಾರ್ಯಕ್ರಮಗಳನ್ನ ಜನಸಾಮಾನ್ಯರಿಗೆ ತಲುಪಿಸ್ತಕ್ಕಂಥ ಕೆಲಸವನ್ನ ಇವತ್ತು ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಸಂಘದ ವತಿಯಿಂದ ಆಗ್ತಾ ಇದೆ. ಒಂದು ಉದಾಹರಣೆ, ಇವತ್ತು ನನ್ನ ಸಹೋದರಿಯರು ಸ್ವಾಭಿಮಾನವಾಗಿ ಸಮಾಜದಲ್ಲಿ ಬದುಕ್ತಾ ಇದ್ದಾರೆ ಅಂದ್ರೆ ಅದಕ್ಕೆ ದುಡಿಮೆಗೆ ಆಧಾರವನ್ನು ಸಹ ನಮ್ಮ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಸಂಸ್ಥೆ ಮಾಡ್ತಾ ಇದೆ. ಪುರುಷರಿಗೆ ಸರಿ ಸಮಾನವಾದಂತಹ ಅಧಿಕಾರವನ್ನ, ಸರಿ ಸಮಾನವಾದಂತಹ ಒಂದು ಸಮರ್ಥನೆಯನ್ನ ಕೊಡ್ತಕ್ಕಂಥದ್ದು ಸಹ.
ಎಚ್ಡಿಸಿಸಿ ಬ್ಯಾಂಕಿನ ನಿರ್ದೇಶಕ ಎಂಎ ನಾಗರಾಜ್ ಮಾತನಾಡಿ, ಧರ್ಮಸ್ಥಳ ಸಂಘ ಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರ ನೇತೃತ್ವದಲ್ಲಿ ನೂರಾರು ಕಾರ್ಯಕ್ರಮ ರೂಪಿಸಿ ಈಗಾಗಲೇ ಯಶಸ್ವಿಯಾಗಿದ್ದು, ವಿಶೇಷವಾಗಿ ಮದ್ಯಪಾನ ಮುಕ್ತ ಸಮಾಜಕ್ಕೆ ಅವರು ನೀಡುತ್ತಿರುವ ಕೊಡುಗೆ ಅಪಾರವಾಗಿದೆ. ದುಶ್ಚಟದಿಂದ ಕೆಲ ಕುಟುಂಬಗಳ ನಾಶವಾಗಿರುವುದು ನಿಜಕ್ಕೂ ಶೋಚನೀಯ. ಇಂತಹ ಸನ್ನಿಧಿಯಲ್ಲಿ ಪ್ರತಿಯೊಬ್ಬರೂ ನಮ್ಮಲ್ಲಿ ದುರ್ಗುಣಗಳನ್ನು ತ್ಯಜಿಸಿ ಸದೃಢ ಸಮಾಜಕ್ಕೆ ಮುನ್ನುಡಿ ಬರೆಯುವ ಮೂಲಕ ಪೂಜ್ಯರಿಗೆ ಗೌರವ ತರಬೇಕಿದೆ. ಗಾಂಧೀಜಿ ಜಯಂತಿ ಅಂಗವಾಗಿ ನಡೆದ ಗಾಂಧಿ ಸ್ಮೃತಿ ಕಾರ್ಯಕ್ರಮದ ಮೂಲಕ ಬೃಹತ್ ಜಾಥಾ ನಡೆಸಿದ್ದಾರೆ. ಇಂತಹ ಕಾರ್ಯಕ್ರಮ ಇನ್ನೂ ಹೆಚ್ಚಾಗಿ ನಡೆಯಲಿ ಎಂದು ಹೇಳಿದರು.
ಆರ್ಥಿಕ ಸಹಾಯವನ್ನು ನೀಡಿ ಅವರ ಜೀವನದ ಆ ಧ್ಯೇಯ ಉದ್ದೇಶಗಳನ್ನು ಅಭಿವೃದ್ಧಿ ಮಾಡಿಕೊಳ್ಳಲಿಕ್ಕೆ ಈ ಸಂಘ ಸಹಕಾರಿಯಾಗಿ ನಿಂತಿದೆ ಅಂತ ಹೇಳಿದರೆ ತಪ್ಪಾಗಲಾರದು. ಅದೇ ರೀತಿ ಬಹಳ ಮುಖ್ಯವಾಗಿ ಇಂದಿನ ಕಾರ್ಯಕ್ರಮದ ಮುಖ್ಯ ಉದ್ದೇಶ, ಧ್ಯೇಯ ಉದ್ದೇಶ ಮದ್ಯಪಾನ ಮುಕ್ತ. ಮದ್ಯಪಾನ ಅಂದ್ರೆ ಮದ್ಯಪಾನ ಅಭ್ಯಾಸ ಒಂದಿದೆ, ದುರಭ್ಯಾಸ ಒಂದಿದೆ. ಈ ಅಭ್ಯಾಸ ಹಲವಾರು ಥರದಲ್ಲಿ ಇದ್ರೂ ಕೂಡ ಅದು ಅವರ ಮನೆಯನ್ನು ಹಾಳು ಮಾಡತಕ್ಕ ಮಟ್ಟಕ್ಕೆ ಹೋಗಲಿಲ್ಲ ಅಂದ್ರೂ ಇದು ಕ್ರಮೇಣ ದಿನಗಳಲ್ಲಿ ದುರಭ್ಯಾಸವಾಗಿ ಪರಿವರ್ತನೆ ಆಗಿ, ದುಶ್ಚಟ ಆಗಿ ಪರಿವರ್ತನೆ ಆಗಿ ನಾ ಕಂಡಂತೆ, ನಾನು ಕಣ್ಣಾರೆ ಕಂಡಂತೆ ನೂರಾರು ಕುಟುಂಬಗಳು ನಾಶ ಆಗಿ ಹೋಗಿದ್ದಾವೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಈಗಾಗಲೇ ಅವ್ರು ಮಾತನಾಡುವಾಗ ನೆನಪಾಗ್ತೈತಿ ಸರ್ ನನಗೆ, ನಮ್ಮ ಕುಟುಂಬದ ಕೆಲವರು ಈ ಒಂದು ದುಶ್ಚಟಕ್ಕೆ ಅಂತಿಮ ಘಟ್ಟಕ್ಕೆ ಹೋಗಿ ಅವರನ್ನು ಅವರು ಆ, ಆ ಕುಟುಂಬವನ್ನೇ ನಾಶ ಮಾಡಿರ್ತಕ್ಕಂಥ ಉದಾಹರಣೆಗಳು ಸಾಕಷ್ಟಿದ್ದಾವೆ. ಹಾಗಾಗಿ ಈ ಏನು ಮದ್ಯ ವ್ಯಸನ ಟ್ರಸ್ಟು ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಘದ ವತಿಯಿಂದ ನೂರಾರು ಸಾವಿರಾರು ಲಕ್ಷಾಂತರ ಕುಟುಂಬಗಳಿಗೆ.
ಕಾರ್ಯಕ್ರಮದಲ್ಲಿ ಪುರಸಭಾ ಅಧ್ಯಕ್ಷ ಎಆರ್ ಅಶೋಕ್, ತಹಶೀಲ್ದಾರ್ ಎಂ ಮಮತಾ, ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ನವೀನ್ ಚಂದ್ರಶೆಟ್ಟಿ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಬಿಡಿ ಚಂದ್ರೇಗೌಡ, ಜನಜಾಗೃತಿ ವೇದಿಕೆಯ ಪದಾಧಿಕಾರಿಗಳಾದ ಸೋಮಣ್ಣ ದ್ಯಾಪನಹಳ್ಳಿ, ಎಚ್ಎಂ ದಯಾನಂದ, ತಾಲೂಕು ಪಂಚಾಯಿತಿ ಶರಣ, ಸಾಹಿತ್ಯ ಪರಿಷತ್ತು ಅಧ್ಯಕ್ಷ ಹೆಬ್ಬಾಳ್ ಹಾಲಪ್ಪ, ಎಸ್ಕೆ ನಾಗೇಶ್, ಹಾಸನ ವಿಶ್ವಮಾನ ಟ್ರಸ್ಟ್ ಅಧ್ಯಕ್ಷೆ ಅನ್ನಪೂರ್ಣೇಗೌಡ ಇನ್ನು ಮುಂತಾದವರು ಹಾಜರಿದ್ದರು. ಬ್ರಿಟಿಷರ ಸಂಕೋಲೆಯಿಂದ ನಮ್ಮನ್ನು ಬಿಡಿಸಿ ಸ್ವಾತಂತ್ರ್ಯವನ್ನ ತಂದುಕೊಡಬೇಕೆಂದು ಹೋರಾಡಿದ ನಾಯಕರಲ್ಲಿ ಅಗ್ರಮಾನ್ಯರು ಎನಿಸಿಕೊಂಡವರು ಮಹಾತ್ಮ ಗಾಂಧೀಜಿಯವರು ಎಂದು ತಾಲೂಕು ದಂಡಾಧಿಕಾರಿ ಕೆಕೆ ಕೃಷ್ಣಮೂರ್ತಿ ತಿಳಿಸಿದರು. ತಾಲೂಕು ಕಚೇರಿಯಲ್ಲಿ ಸರಳವಾಗಿ ಏರ್ಪಡಿಸಿದ್ದ ಮಹಾತ್ಮ ಗಾಂಧಿ ಜಯಂತಿ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಸುಭಾಷ್ ಚಂದ್ರ ಬೋಸ್ ಅವರು ಯುದ್ಧ ಶಸ್ತ್ರಗಳಿಂದ ನಾನು ನಿಮಗೆ ಸ್ವಾತಂತ್ರ್ಯವನ್ನ ತಂದುಕೊಡುತ್ತೇನೆ ಎಂದು ಹೇಳಿದರು. ಶಾಂತಿದೂತರಾಗಿ ಮಹಾತ್ಮ ಗಾಂಧಿಯವರು ಯಾವುದೇ ಯುದ್ಧಕ್ಕೆ ಪ್ರೇರೇಪಣೆ ನೀಡದೆ ರಕ್ತವನ್ನ ಚೆಲ್ಲಲಿಕ್ಕೆ ಅವಕಾಶವನ್ನು ನೀಡದ ರೀತಿಯಲ್ಲಿ ಅವರದೇ ಆದ ಸಿದ್ಧಾಂತಗಳಿಂದ ಅಹಿಂಸಾತ್ಮಕವಾಗಿ ಸತ್ಯಾಗ್ರಹ ಧರಣಿಗಳ ಮೂಲಕ ಮೌನವಾದ ರೀತಿಯಲ್ಲಿ ಸ್ವಾತಂತ್ರ್ಯವನ್ನ ತಂದುಕೊಟ್ಟರು ಎಂದು ಹೇಳಿದರು.
ಸ್ವಾತಂತ್ರ್ಯವನ್ನ ಮಹಾತ್ಮರು ಮಹಾತ್ಮ ಗಾಂಧಿಯವರ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರ ಜನ್ಮ ಜಯಂತಿನ ಈ ದಿನ ನಾವು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈಗಾಗಲೇ ನೀವು ಸ್ವಾತಂತ್ರ್ಯ ಸ್ವಾತಂತ್ರ್ಯ ಹೋರಾಟದ ಇತಿಹಾಸವನ್ನು ನೀವು ಎಲ್ಲರೂ ಓದಿರ್ತೀರಿ ಅಥವಾ ಕೇಳಿರ್ತೀರಿ ಅಥವಾ ಟಿ ವಿನಲ್ಲಿ ನೋಡಿರ್ತೀರಿ. ಬ್ರಿಟಿಷರ ದಾಸ್ಯದಿಂದ, ಬ್ರಿಟಿಷರ ಸಂಕೋಲೆಯಿಂದ ನಮ್ಮನ್ನು ಬಿಡುಗಡೆ ಮಾಡಲಿಕ್ಕೆ ಸ್ವಾತಂತ್ರ್ಯ ಹೋರಾಟದ ಕಿಚ್ಚು ಯಾವಾಗ ಪ್ರಾರಂಭ ಆಯಿತು ಮತ್ತು ಯಾವುದೆಲ್ಲ ನಾಯಕರುಗಳು ನಮಗೆ ಸ್ವಾತಂತ್ರ್ಯನ ತಂದುಕೊಡ್ಬೇಕು ಅಂತೆಲ್ಲ ಹೋರಾಡಿದರು, ಅದರಲ್ಲಿ ಅಗ್ರಮಾನ್ಯರು ಎನಿಸ್ಕೊಂಡವರು ಮಹಾತ್ಮ ಗಾಂಧೀಜಿಯವರು, ನಮ್ಮ ಸುಭಾಷ್ ಚಂದ್ರ ಬೋಸರು ಮತ್ತು ಇನ್ನಿತರೆ ಸ್ವಾತಂತ್ರ್ಯ ಹೋರಾಟಗಾರರು. ಸುಭಾಷ್ ಚಂದ್ರ ಬೋಸರು ಯುದ್ಧ ಶಸ್ತ್ರಗಳಿಂದ ನಾನು ನಿಮಗೆ ಸ್ವಾತಂತ್ರ್ಯವನ್ನು ತಂದುಕೊಡ್ತೀನಿ ಅಂದರೆ, ಶಾಂತಿದೂತರಾದಂತಹ ಮಹಾತ್ಮ ಗಾಂಧೀಜಿಯವರು ಯಾವುದೇ ಯುದ್ಧಕ್ಕೆ ಪ್ರೇರೇಪಣೆ ನೀಡದೆ, ರಕ್ತವನ್ನು ಚೆಲ್ಲಲಿಕ್ಕೆ ಅವಕಾಶವನ್ನು ನೀಡದ ರೀತಿಯಲ್ಲಿ ಅವರದೇ ಆದಂಥ ಸಿದ್ಧಾಂತಗಳಿಂದ ಅಹಿಂಸಾತ್ಮಕವಾಗಿ ಮತ್ತು ಸತ್ಯಾಗ್ರಹಗಳ ಮೂಲಕ, ಧರಣಿಗಳ ಮೂಲಕ ಮೌನವಾದ ರೀತಿಯಲ್ಲಿ, ಅಹಿಂಸಾತ್ಮಕವಾದ ರೀತಿಯಲ್ಲಿ ಸ್ವಾತಂತ್ರ್ಯವನ್ನು ತಂದುಕೊಟ್ರು.
ಸಮಾರಂಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ತಾಲೂಕು ಕಚೇರಿಯ ಸಿಬ್ಬಂದಿಗಳು, ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಎಡಿಜಿಇ ಚಂದ್ರಶೇಖರ್ ವಿರುದ್ಧ ತನಿಖೆಗೆ ಆಗ್ರಹಿಸಿ ಹಾಸನದಲ್ಲಿ ಜೆಡಿಎಸ್ ಬೃಹತ್ ಪ್ರತಿಭಟನೆ. ಜಿಟಿ ದೇವೇಗೌಡರ ಹೇಳಿಕೆಯನ್ನ ವರಿಷ್ಠರ ಸಮ್ಮುಖದಲ್ಲಿ ಚರ್ಚೆ ಮಾಡಲಾಗುವುದು, ಶಾಸಕ ಸಿಎನ್ ಬಾಲಕೃಷ್ಣ ಹೇಳಿಕೆ. ಎನ್ಆರ್ ಸಂತೋಷ್ ಮಾಡಿರುವ ಎಲ್ಲ ಆರೋಪಗಳು ಸತ್ಯಕ್ಕೆ ದೂರವಾಗಿದ್ದು, ಯಾವುದಾದರೂ ಆರೋಪ ಸಾಬೀತುಪಡಿಸಿದರೆ ಅಂದೇ ರಾಜಕೀಯದಿಂದ ನಿವೃತ್ತಿ ಪಡೆಯುತ್ತೇನೆ, ಅರಸೀಕೆರೆ ನಗರಸಭೆ ಅಧ್ಯಕ್ಷ ಸಮೀಹುಲ್ಲಾ ಹೇಳಿಕೆ.
ಮುಂದಿನ ವಾರ್ತಾ ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.